Hi hello friends, ತಮಗೋಸ್ಕರವಾಗಿ ಇಪ್ಪತ್ತೆಂಟು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು K P S C Hyderabad Karnataka ಅಥವಾ ಕಲ್ಯಾಣ ಕರ್ನಾಟಕ ಅಂತ ಏನ್ ಕರಿತೀವಿ, ಆ ಭಾಗದ assistant controller prelims G K questions papers ಅಲ್ಲಿ ಬಂದಿರತಕ್ಕಂತಹ ಆಧುನಿಕ ಭಾರತ ಇತಿಹಾಸದ ಆರು ಪ್ರಶ್ನೆಗಳ ವಿಶ್ಲೇಷಣೆಯನ್ನ ನಿಮ್ಗೋಸ್ಕರ ಕೊಡ್ತಾ ಇದ್ದೀನಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೊನ್ನೆ ನಡೆದಂತಹ ಇಪ್ಪತ್ತೆಂಟು ಏಳು ಡೇಟ್ ನೆನ್ಪಿಟ್ಕೊಳ್ಳಿ, ಅವತ್ತು ನಡೆದಂತಹ ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂಥ ಮಾಡರ್ನ್ ಹಿಸ್ಟ್ರಿಯ ಆರು ಪ್ರಶ್ನೆಗಳನ್ನ ನಿಮ್ಗೋಸ್ಕರ ಹೇಳ್ತೀನಿ. ಇದು ಪಾರ್ಟ್ ಒನ್. ಇವತ್ತಿನ ಪ್ರಶ್ನೆ ಒಂದು ವಿಭಾಗದಲ್ಲಿ ನಾವು ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆ ವಿಚಾರವಾಗಿ ಮತ್ತು ಸಾವಿರದ ಎಂಟುನೂರ ತೊಂಬತ್ತೊಂದರ ಫ್ಯಾಕ್ಟರಿ ಕಾಯ್ದೆಗಳು, ಪತ್ರಿಕೆಗಳು ಮತ್ತೆ ಬರಹಗಾರರ ವಿಚಾರಗಳು, ಹಾಗನೇ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆನೂ ಕೂಡ ನಾವು ಈ ವಿಡಿಯೋದಲ್ಲಿ ಮಾತಾಡ್ತೀವಿ. ಸ್ನೇಹಿತರೆ, ಇಷ್ಟೆಲ್ಲ ಅತ್ಯುತ್ತಮವಾದ ವಿಡಿಯೋಗಳು ಬರ್ತದೆ ಅಂದ್ರೆ ಅದು ಸ್ಫೂರ್ತಿ ಅಕಾಡೆಮಿ ನಿಮ್ಗೋಸ್ಕರವಾಗಿ ಅದ್ಭುತವಾದಂತಹ ವಿಚಾರಧಾರೆಗಳನ್ನು ಕೊಡ್ತಾ ಇದೆ. ತಾವೆಲ್ಲರೂ ಕೂಡ ಇದನ್ನ ಸಬ್ಸ್ಕ್ರೈಬ್ ಮಾಡಬೇಕು, ಹಾಗೆ ಕಾಣ್ತಾ ಇರುವಂತಹ ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಮಾಡಬೇಕು. ಬಹಳ ಅದ್ಭುತವಾಗಿರ್ತಕ್ಕಂಥ ವಿಡಿಯೋಗಳ ರಕ್ಷಣೆಗಾಗಿ ಮತ್ತು ಚಾನೆಲ್ನ ಡೆವಲಪ್ಮೆಂಟ್ಗೆ ನೀವು ಒಂದಿಷ್ಟು ಧನ ಸಹಾಯ ಮಾಡಬಹುದು ಅಂತ ನಂಗನಿಸ್ತದೆ. ಬನ್ನಿ, ಪ್ರಶ್ನೆ ಒಂದು ಈ ರೀತಿ ಇತ್ತು ನೋಡಿ. ಮೀರತ್ನಿಂದ ಬಂದು ರಾಜ್ಘಾಟ್ನ ಮೂಲಕ ಕೆಂಪುಕೋಟೆಗೆ ಪ್ರವೇಶಿಸಿ ಬ್ರಿಟಿಷರ ವಿರುದ್ಧ ದಂಗೆಯ ನಾಯಕತ್ವವನ್ನ ವಹಿಸಿಕೊಳ್ಬೇಕೆಂದು ಮನವಿ ಮಾಡಲು ಎರಡನೇ ಬಹದ್ದೂರ್ ಶಾನನ್ನ ಭೇಟಿ ಮಾಡಿದ ದಿನಾಂಕ ಅಂತ ಕೇಳಿದ್ರು. ಇಪ್ಪತ್ತೆರಡು ಮೇ, ಹನ್ನೊಂದು ಮೇ, ಹನ್ನೊಂದು ಜೂನ್ ಮತ್ತೆ ಇಪ್ಪತ್ತ ಎರಡನೇ ಜೂನ್ ಅಂತ ಕೊಡಲಾಗಿತ್ತು. ನೋಡಿ, ಇದರಲ್ಲಿ ನಿಮ್ಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಹನ್ನೊಂದನೇ ಮೇ ಎರಡ್ ಸಾವಿರದ ಎಂಟುನೂರ ಐವತ್ತೇಳರಂದು ನಡೆದಂಥದ್ದು. ಯಾಕೆಂದ್ರೆ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಸಂದರ್ಭದಲ್ಲಿ ನಡೆದಂತಹ ಘಟನೆಗಳನ್ನು ಒಂದ್ಸಾರಿ ನೀವು ಕನ್ಫರ್ಮ್ ಆಗಿ ನೋಡ್ಕೊಡಿ. ಫೆಬ್ರವರಿ ಇಪ್ಪತ್ತಾರು ಮೊಟ್ಟ ಮೊದಲ ಬಾರಿ ಮಂಗಳ್ ಪಾಂಡೆ ಬ್ಯಾರಕ್ಪುರದಲ್ಲಿ ಆ ಒಂದು ದಂಗೆಯನ್ನ ಶುರು ಮಾಡ್ತಾನೆ. ಬ್ಯಾರಕ್ಪುರದ ದಂಗೆಯಿಂದಾಗಿನೇ ಮೊದಲ ಬಾರಿ ಭಾರತೀಯ ಸೈನಿಕನೊಬ್ಬ ಬ್ರಿಟಿಷ್ ಅಧಿಕಾರಿಗಳನ್ನ ಕೊಂದಂತದ್ದು ಘಟನೆ ಸೈನ್ಯದಲ್ಲಿ ನಡೆಯುತ್ತೆ. ಸೊ ಅದಾದ್ಮೇಲೆ ಮಾರ್ಚ್ ಇಪ್ಪತ್ತೊಂಬತ್ತು ಮಂಗಳ್ ಪಾಂಡೆಯಿಂದ ಬ್ರಿಟಿಷ್ ಅಧಿಕಾರಿಗಳನ್ನ ಆ ಆ ಕೊಲೆ ನಡೆದ ಮೇಲೆ ಅವ್ರನ್ನ ಅರೆಸ್ಟ್ ಮಾಡುವಂತ ಹಂತಕ್ಕೆ ಹೋಗತ್ತೆ. ಮುಂದೆ ಮೇ ಎಂಟು ಮೀರತ್ತಲ್ಲಿ ಆ ಬೆಟಾಲಿಯನ್ ನಲ್ಲಿ ಮತ್ತೊಂದು ದಂಗೆ ಶುರುವಾಗತ್ತೆ. ಮೀರತ್ನಿಂದ ಹೊರಟಂತ ಸೈನಿಕರೆಲ್ಲರೂ ಕೂಡ ಮೇ ಹನ್ನೊಂದು ದೆಹಲಿಗೆ ಬರ್ತಾರೆ. ದೆಹಲಿಯನ್ನ ಭಾರತೀಯ ಸಿಪಾಯಿಗಳು ಆ ಒಂದು ಹೋರಾಟ ಮಾಡಿಬಿಟ್ಟು ಅಲ್ಲಿ ದೆಹಲಿಯನ್ನ ಗೆದ್ಕೊಳ್ತಾರೆ. ಆಗ ಮೊಘಲ್ ಸಾಮ್ರಾಜ್ಯದ ಕೊನೆಯ ಚಕ್ರವರ್ತಿ ಎರಡನೇ ಬಹದ್ದೂರ್ ಶಾನನ್ನ ಭಾರತದ ಸಾಮ್ರಾಟ ಅಂತ ಘೋಷಣೆ ಮಾಡೋದ್ರ ಮುಖಾಂತರವಾಗಿ ನೀನು ಭಾರತದ ಚಕ್ರವರ್ತಿ, ಇನ್ಮೇಲೆ ಈ ನಾಯಕತ್ವ ವಹಿಸ್ಕೊಳ್ಬೇಕು ಅನ್ನುವಂಥದ್ದು ಮೇ ಹನ್ನೊಂದರಂದು ನಡೀತದೆ. ಇನ್ನು ಜೂನ್ ಐದು ನಿಮ್ಗೆ ನೆನಪಿರ್ಲಿ, ಆ ಎರಡನೇ ಬಾಜಿರಾಯನ ದತ್ತುಪುತ್ರನಾಗಿದ್ದಂತ ನಾನಾ ಸಾಹೇಬ್ ಕಾನ್ಪುರದಲ್ಲಿ ದಂಗೆ ಏಳ್ತಾರೆ. ಕಾನ್ಪುರ ದಂಗೆಯಿಂದಾಗಿ ಗ್ವಾಲಿಯರ್ನಲ್ಲಿ ಹೋರಾಟಗಳು ಕೂಡ ನಡೆದದ್ದು. ಆವಾಗ್ಲೇನೆ ತಾತ್ಯಾ ಟೋಪಿ ಮತ್ತೆ ರಾಣಿ ಝಾನ್ಸಿ ಇಬ್ರು ಕೂಡ ಹೋರಾಟ ಮಾಡ್ತಾರೆ. ಜೂನ್ ಹದಿನೆಂಟಕ್ಕೆ ಗ್ವಾಲಿಯರ್ ಕೂಡ ವಶ ಆಗಿದ್ದು ಇದೇ ಸಂದರ್ಭದಲ್ಲಿ. ಇನ್ನು ಜುಲೈ ನಾಲ್ಕು ನೆನಪಿರ್ಲಿ, ಹಜರತ್ ಮಾಲ್, ಬೇಗಂ ಹಜರತ್ ಮಾಲ್ ಅವರು ಲಕ್ನೋದಲ್ಲಿ ದಂಗೆಯನ್ನ ಶುರು ಮಾಡ್ತಾರೆ. ತನ್ನ ಮಗನಿಗೆ ಒಂದು ಅಧಿಕಾರವನ್ನ ದೊರಕಿಸಿಕೊಡ್ಬೇಕು ಅನ್ನುವಂಥದ್ರ ಹೊರ ಪರವಾಗಿ. ಇನ್ನು ಒಂಬತ್ತು ಏಪ್ರಿಲ್ ಸಾವಿರದ ಎಂಟುನೂರ ಐವತ್ತೊಂಬತ್ತು ನೆನ್ಪಿಟ್ಕೊಳ್ಳಿ, ತಾತ್ಯ ಟೋಪಿಯನ್ನ ಗಲ್ಲಿಗೇರಿಸ್ತಾರೆ. ಜುಲೈ ಎಂಟು ಸಾವಿರದ ಎಂಟುನೂರ ಐವತ್ತೆಂಟರಿಂದ ಭಾರತದಲ್ಲಿ ಹೊಸ ಭಾರತ ಸರ್ಕಾರ ಶಾಸನ ರಿಲೀಸ್ ಆಗುತ್ತೆ. ಆಗ ಭಾರತದ ವೈಸ್ರಾಯನ್ನ ನೇಮಕ ಮಾಡಲಾಗ್ತದೆ. ಗವರ್ನರ್ ಜನರಲ್ ಪದವಿಯನ್ನ ವೈಸ್ರಾಯ್ ಅಂತೇಳಿ ಬದಲಾವಣೆ ಮಾಡ್ತಾರೆ. ಭಾರತದ ಮೊದಲ ವೈಸ್ರಾಯ್ ಆಗಿ ಲಾರ್ಡ್ ಕ್ಯಾನಿಂಗ್ ಅವರು ಅಧಿಕಾರ ಸ್ವೀಕಾರ ಮಾಡ್ತಾರೆ. ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯಲ್ಲಿ ಪ್ರಮುಖವಾಗಿ ನಾಯಕರ ಲಿಸ್ಟ್ ಯಾವಾಗೂ ಕೇಳ್ತಾರೆ ನಮ್ಗೆ. ದೆಹಲಿಯಲ್ಲಿ ಕಮಾಂಡೆಂಟ್ ಚೀಫ್ ಆಗಿದ್ದಂತ ಬಖ್ತ್ ಖಾನ್ ಅಂದ್ರೆ ಎರಡನೇ ಬಹದ್ದೂರ್ ಶಾನ ಸೇನಾ ದಂಡನಾಯಕ, ಲಕ್ನೋದಲ್ಲಿ ಅಹಮದುಲ್ಲಾ ಅವರು, ಮತ್ತೆ ನಿಮ್ಗೆ ಗೊತ್ತಿರೋ ಹಾಗೆ ವಜೀರ್ ಅಲಿಯ ಹೆಂಡತಿ ಬೇಗಂ ಹಜರತ್ ಮಹಲ್ ಕೂಡ ಇದ್ರು. ಇನ್ ಕಾನ್ಪುರದಲ್ಲಿ ಅಜೀಮುಲ್ಲಾ ಖಾನ್, ಬಿಹಾರದಲ್ಲಿ ಜಮೀನ್ದಾರ್ ಕುನ್ವರ್ ಸಿಂಗ್, ರಾಜಸ್ಥಾನದಲ್ಲಿ ಜಯದಯಾಲ್ ಸಿಂಗ್ ಅವರು, ಅಸ್ಸಾಂನಲ್ಲಿ ಮಣಿರಾಮ್ ದತ್ತ, ಇನ್ನು ಒಡಿಶಾದಲ್ಲಿ ಸುರೇಂದ್ರ ಶಾ, ಇಂಥ ಒಂದು ಪ್ರಮುಖವಾದಂತಹ ಹೋರಾಟಗಾರರನ್ನ ನೀವು ಸಾವಿರದ ಎಂಟುನೂರ ಐವತ್ತೇಳರ ಕ್ರಾಂತಿಯಲ್ಲಿ ನೋಡ್ಬೋದು. ಸೊ ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡಿ, ಭಾರತದಲ್ಲಿ ಎಲ್ಲಾ ಕಾರ್ಮಿಕರಿಗೆ ವಾರದ ದಿನವನ್ನ ಪ್ರಪ್ರಥಮ ಬಾರಿಗೆ ಜಾರಿಗೆ ತರುವಂತೆ ಅವಕಾಶ ಕಲ್ಪಿಸಿದ ಶಾಸನ ಯಾವುದು ಅಂತ ಕೇಳಿದ್ದಾರೆ. ಸೊ ಪ್ರಶ್ನೆ ನೋಡಿ ಹೀಗಿದೆ, ಗ್ರೇಟ್ ಬ್ರಿಟನ್ನ ಫ್ಯಾಕ್ಟರಿ ಕಾಯ್ದೆ ಸಾವಿರದ ಒಂಬೈನೂರ ಮೂವತ್ತ ಏಳು, ಪ್ರಥಮ ಭಾರತದ ಫ್ಯಾಕ್ಟರಿ ಕಾಯ್ದೆ ಸಾವಿರದ ಎಂಟುನೂರ ಎಂಬತ್ತೊಂದು, ದ್ವಿತೀಯ ಭಾರತದ ಒಂದು ಫ್ಯಾಕ್ಟರಿ ಕಾಯ್ದೆ ಸಾವಿರದ ಎಂಟುನೂರ ತೊಂಬತ್ತೊಂದು. ಇದೇ ಅದಕ್ಕೆ ಆನ್ಸರ್ ಆಗಿತ್ತು. ಯಾಕೆಂದ್ರೆ ಭಾರತದಲ್ಲಿ ಜಾರಿಯಾದಂತಹ ಫ್ಯಾಕ್ಟರಿ ಕಾಯ್ದೆ ಏಯ್ಟೀನ್ ನೈನ್ಟಿ ಒನ್ ಅಲ್ಲಿ ಭಾರತದ ಎಲ್ಲಾ ಕಾರ್ಮಿಕರಿಗೆ ಪ್ರಪ್ರಥಮವಾಗಿ ಒಂದು ರಜೆಯನ್ನ ಘೋಷಣೆ ಮಾಡಿದ್ದು. ಸೊ ಮೂರನೇ ಪ್ರಶ್ನೆ ಬಂದ್ರೆ, ಭಾರತದ ರಾಷ್ಟ್ರೀಯ ಹೋರಾಟದ ಅಧ್ಯಕ್ಷರಲ್ಲೊಬ್ಬರು ಹಾಗೂ ಜೈಲಿಗೆ ಹೋದ ಪ್ರಥಮ ಭಾರತೀಯ ಪತ್ರಕರ್ತ ಯಾರು ಅಂತೇಳಿ ನೋಡಿ ನಿಮ್ಗೆ ಆಪ್ಷನ್ ಅಲ್ಲಿ ಸುರೇಂದ್ರನಾಥ್ ಬ್ಯಾನರ್ಜಿ, ಬಾಲ್ ಗಂಗಾಧರ್ ತಿಲಕ್, ಇನ್ನು ಜಿ ಜಿ ಅಗರ್ವಾಲ್ ಅಂದ್ರೆ ಗೋಪಾಲ್ ಗಣೇಶ್ ಅಗರ್ವಾಲ್, ಇನ್ ರಮೇಶ್ ಚಂದ್ರ ಮಿತ್ರ, ಇಷ್ಟು ಜನರ ಹೆಸರು ಕೊಡಲಾಗಿತ್ತು. ಸೊ ಆನ್ಸರ್ ಬಂದ್ಬಿಟ್ಟು ಸುರೇಂದ್ರನಾಥ್ ಬ್ಯಾನರ್ಜಿ. ನೆನ್ಪಿಟ್ಕೊಳ್ಳಿ, ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಸುರೇಂದ್ರನಾಥ್ ಬ್ಯಾನರ್ಜಿ ಅವರು ಆ the Bengali ಅನ್ನುವಂತಹ ಅಂದ್ರೆ ಗಿರೀಶ್ ಚಂದ್ರ ಘೋಷ್ ಅವರು ಅದನ್ನ ಮೊದಲ ಬಾರಿ ಸ್ಥಾಪನೆ ಮಾಡಿದ್ರು. ಆನಂತರ ಅದರ ಸಂಪೂರ್ಣ ಎಡಿಟಿಂಗ್ ಅಂಡ್ ಪ್ರಿಂಟಿಂಗ್ ವ್ಯವಸ್ಥೆಯನ್ನ ಸುರೇಂದ್ರನಾಥ್ ಬ್ಯಾನರ್ಜಿ ಅವರು ಮುಂದುವರಿಸ್ಕೊಂಡು ಹೋಗ್ತಾರೆ. ಸಾವಿರದ ಎಂಟುನೂರ ಎಂಬತ್ ಮೂರರಲ್ಲಿ ನ್ಯಾಯಾಂಗ ನಿಂದನೆ ಪ್ರಕರಣದಲ್ಲಿ ಸುರೇಂದ್ರನಾಥ್ ಬ್ಯಾನರ್ಜಿ ಅವರನ್ನ ಮೊಟ್ಟ ಮೊದಲ ಬಾರಿಗೆ ಬಂಧಿಸಲಾಗತ್ತೆ. ಹಾಗೆ ಬಂಧಿಸಿದ್ರಿಂದಾಗಿ ಇತಿಹಾಸದಲ್ಲಿ ಒಂದು ದಾಖಲೆ ಆಗತ್ತೆ. ಭಾರತದ ರಾಷ್ಟ್ರೀಯ ಹೋರಾಟದ ಅಧ್ಯಕ್ಷರಲ್ಲೊಬ್ರು ಜೈಲಿಗೆ ಹೋದ ಪ್ರಪ್ರಥಮ ಭಾರತೀಯ ಪತ್ರಕರ್ತ ಅಂತ ಹೇಳಿ ಕೂಡ ಅವ್ರನ್ನ ಕರೀಲಾಗುತ್ತೆ. The Bengali ಅವತ್ತಿನ the great English newspaper ಆಗಿ ಸುರೇಂದ್ರನಾಥ್ ಬ್ಯಾನರ್ಜಿ ಅವರು ಅದನ್ನ ಹೊರಡಿಸ್ತಾ ಇದ್ರು ಅಂತ. ಸೊ ಮುಂದಿನ ಪ್ರಶ್ನೆ ಹೋಗೋಣ. ಅಧೀನಗೊಂಡ ಜನರಿಗೆ ಆತ್ಮವಿರುವುದಿಲ್ಲ, ಗುಲಾಮನಿಗಿಲ್ ಗುಲಾಮನಿಲ್ಲಿರುವುದಂತೆ ಆತ್ಮವಿಲ್ಲದ ದೇಶವು ಗಾಡಿ ಎಳೆಯುವ ಮೂಕದನಗಳಂತೆ ಅಂತ ಹೇಳಿದ್ರು. ನೋಡಿ, ಇಂಥ ಸ್ಟೇಟ್ಮೆಂಟ್ಗಳು ಇತ್ತೀಚಿನ ಪರೀಕ್ಷೆಯಲ್ಲಿ ಎಕ್ಸಾಮ್ಸ್ ಬರ್ತಾ ಇದೆ. ಸೊ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ ಇದು. ಆಪ್ಷನ್ ಅಲ್ಲಿ ನೋಡಿ Bipin Chandra Pal, Balagangadhar Tilak, doctor B R Ambedkar ಮತ್ತು ಲಾಲಾ ಲಜಪತ್ ರಾಯ್ ಅವರ ಹೆಸರಿದೆ.
ಸೊ ಆನ್ಸರ್ ಬಂದ್ಬಿಟ್ಟಿದು ಲಾಲಾ ಲಜಪತ್ ರಾಯ್. ತಮ್ಮೆಲ್ಲ ಗೊತ್ತಿದೆ, ಸಾವಿರದ ಒಂಬೈನೂರ ಏಳು ಸೂರತ್ ಕಾಂಗ್ರೆಸ್ ಅಧಿವೇಶನ ನಡೆಯುವಂತ ಸಂದರ್ಭ. ಸೊ ಆ ಒಂದು ಮೇ ತಿಂಗಳಲ್ಲಿ, ಅಂದ್ರೆ ಕಾಂಗ್ರೆಸ್ ಅಧಿವೇಶನಗಳು ಸಾಮಾನ್ಯವಾಗಿ ಡಿಸೆಂಬರ್ ನಡೀತಾ ಇತ್ತು. ಸಾವಿರದ ಒಂಬೈನೂರ ಏಳು ಲಾಲಾ ಲಜಪತ್ ರಾಯ್ ಅವ್ರನ್ನ ಲಾರ್ಡ್ ಮಿಂಟೋ ಆ ಬಂಧಿಸಿ ಮ್ಯಾಂಡಲೆ ಸೆರೆಮನೆ ಕಳಿಸ್ತಾರೆ. ಯಾಕೆ ಅಂತಂದ್ರೆ ಆ ಈ ತರದ ತೀವ್ರಗಾಮಿಗಳ ನಾಯಕನೊಬ್ಬ, ಅಂದ್ರೆ ಎಕ್ಸ್ಟ್ರೀಮಸ್ ಲೀಡರ್ಸ್ ಒಬ್ಬ ಈ ಮಹಾರಾಷ್ಟ್ರ ಭಾಗದಲ್ಲಿ ನಾಯಕತ್ವ ವಹಿಸ್ಕೊಳ್ಳೋದು ಅವ್ರಿಗೆ ಇಷ್ಟ ಇರ್ಲಿಲ್ಲ. ಇದೇ ಕಾರಣಕ್ಕಾಗಿ ಅವ್ರನ್ನ ಬಂಧಿಸಿ ಕಳಿಸ್ತಾರೆ. ಆದ್ರೆ ಯಾವುದೇ ರೀತಿಯಾದಂತಹ ಆಧಾರ ಪುರಾವೆಗಳನ್ನ ಮಂಡಿಸ್ಲಿಲ್ಲ ಅನ್ನೋ ಕಾರಣಕ್ಕಾಗಿ ಅವ್ರನ್ನ ಜೈಲಿನಿಂದ ಬಿಡುಗಡೆ ಮಾಡ್ತಾರೆ. ಬಿಡುಗಡೆ ಮಾಡಿದ ನಂತರ ಅದೇ ವರ್ಷದ ಡಿಸೆಂಬರ್ ನಲ್ಲಿ ನಡೀತಿದ್ದಂತ ಕಾಂಗ್ರೆಸ್ ಸಮಾವೇಶಕ್ಕೆ ಬಾಲಗಂಗಾಧರ್ ತಿಲಕ್ ಅವ್ರನ್ನ ಅಧ್ಯಕ್ಷರಾಗಿ ಮಾಡ್ಬೇಕು ಅಂತ ಬಂದಾಗ ಗೋಪಾಲ್ ಕೃಷ್ಣ ಗೋಖಲೆ ಅವರು ಸ್ಥಳೀಯರೊಬ್ಬರನ್ನ ಅಧ್ಯಕ್ಷ ಮಾಡುವಂತ ಅಧಿಕಾರ ಕಾಂಗ್ರೆಸ್ ಇಲ್ಲ ಅಂದಾಗ ಬಾಲಗಂಗಾಧರ್ ತಿಲಕ್ ಲಾಲಾ ಲಜಪತ್ ರಾಯ್ ಅವರ ಹೆಸರನ್ನ ಹೇಳ್ತಾರೆ. ಸೊ ಹಂಗಾಗಿ ಲಾಲಾ ಲಜಪತ್ ರಾಯ್ ಅವರ ಹೆಸರು ಹೇಳಲಾಗೂ ಕೂಡ ಗೊಂದಲ ಆಗತ್ತೆ. ಅವತ್ತಿಂದ ಕಾಂಗ್ರೆಸ್ ಇಬ್ಬಾಗ ಆಯ್ತು, ಮಂದಗಾಮಿಗಳು ಮತ್ತೆ ತೀವ್ರಗಾಮಿಗಳು ಅಂತೇಳಿ. ಮುಂದೆ ನೈನ್ಟೀನ್ ಸಿಕ್ಸ್ಟೀನ್ ಲಕ್ನೋ ಸೆಷನ್ಸ್ ಅಲ್ಲಿ ಮತ್ತೆ ಇವರೆಲ್ಲ ಒಂದಾಗ್ತಾರೆ. ಸೊ ಹಾಗಾಗಿ ಅವತ್ತಿನ ಒಂದು ಸ್ಟೇಟ್ಮೆಂಟ್ ಲಾಲಾ ಲಜಪತ್ ರಾಯ್ ಈ ರೀತಿ ಹೇಳೋದು, ಅಧೀನಗೊಂಡ ಜನರಿಗೆ ಆತ್ಮವಿರುವುದಿಲ್ಲ, ಆ ಗುಲಾಮನಿಗಿಲ್ಲದಿರುವಂತೆ ಆತ್ಮವಿಲ್ಲದ ದೇಶವು ಗಾಡಿ ಎಳೆಯುವ ಮೂಲಕ ದನಗಳಂತೆ ಅಂತ ಹೇಳ್ತಾರೆ. ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ. ನೋಡಿ, ಈ ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ, ತುಂಬಾ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. G Subramanian Iyer, Motilal Ghosh, G K Gokhale ಅವರು, ಎನ್ ಎಂ ಲೋಖಂಡೆ. ಸೊ ಈ ಕಡೆ ಸುಧಾರಕ್, ಸ್ವದೇಶಿ ಮಿತ್ರ, ಅಮೃತ್ ಬಜಾರ್ ಪತ್ರಿಕಾ, ದೀನಬಂಧು. ಸೊ ಈ ಪತ್ರಿಕೆಗಳನ್ನು ಒಂದ್ಸಾರಿ ನೋಡಿ, ನಿಮ್ಗೆ ಗೋಪಾಲ ಕೃಷ್ಣ ಗೋಖಲೆ ಅವ್ರದೇ ಈ ಸುಧಾರಕ್ ಪೇಪರ್ ಆಗಿತ್ತು. ಆ ಸೊ ಸ್ಥಾಪಕರು ಬೇರೆ, ಮುನ್ನಡೆಸ್ಕೊಂಡು ಬಂದವರು ಅವರೇ ಆಗಿದ್ರು. ಆ ಅದಾದ ನಂತರ ನಿಮ್ಗೆ ಸುಧಾರಕ್ ಆದ್ಮೇಲೆ ಜಿ ಸುಬ್ರಹ್ಮಣ್ಯಂ ಅಯ್ಯರ್ the Hindu ಪತ್ರಿಕೆಯನ್ನ ನಡೆಸಿದ್ದವರು. ಸೊ ಅವಾಗ ಸ್ವದೇಶ್ ಮಿತ್ರ ಅಂತ ಹೇಳಿ ಒಂದು ತಮಿಳ್ ಪತ್ರಿಕೆಯನ್ನು ಹೊರಡಿಸ್ತಾರೆ. ಮೋತಿಲಾಲ್ ಘೋಷ್ ಅವರು ಸೊ ನಿಮ್ಗೆ ಗೊತ್ತಿರೋ ಹಾಗೆ ಅಮೃತ್ ಬಜಾರ್ ಪತ್ರಿಕಾ. ಸೊ ಎನ್ ಎಂ ಲೋಖಂಡೆ ಅವರು ದೀನಬಂಧು. ಸೊ ಇವನ್ನೆಲ್ಲ ಕ್ಲಿಯರ್ ಕಟ್ ಆಗಿ ನೀವು ನೋಡೋದಾದ್ರೆ ಸ್ವದೇಶಿ ಮಿತ್ರನ್ ಇದೊಂದು ತಮಿಳ್ ಭಾಷೆ ಪತ್ರಿಕೆ ಆಗಿತ್ತು. ಸಾವಿರದ ಎಂಟುನೂರ ಎಪ್ಪತ್ತೆಂಟರಲ್ಲಿ ಜಿ ಸುಬ್ರಹ್ಮಣ್ಯಂ ಅಯ್ಯರ್ ಅವರು ದಿ ಹಿಂದೂ ಎಂಬತಕ್ಕಂತ ಇಂಗ್ಲಿಷ್ ಪತ್ರಿಕೆಯನ್ನ ಹೊರಡಿಸ್ತಾರೆ. ನಂತರ ಅದರಲ್ಲಿ ಅದೇ ಪ್ರ ಪತ್ರಿಕೆಯನ್ನ ತಮಿಳ್ ಭಾಷೆನಲ್ಲಿ ಕೂಡ ಹೊರಡಿಸ್ತಾರೆ. ತಮಿಳ್ ಭಾಷೆ ಪತ್ರಿಕೆನೆ ಸ್ವದೇಶಿ ಮಿತ್ರನ್ ಆಗಿತ್ತದು. ಸೊ ಇನ್ನು ಸುಧಾರಕ್ ಬಂದ್ಬಿಟ್ಟು ಸುಧಾರಕ್ ಪತ್ರಿಕೆ ಪುನಃ ಸಾರ್ವಜನಿಕ ಸಭಾದ ವತಿಯಿಂದ ಗೋಪಾಲ್ ಗಣೇಶ್ ಅಗರ್ಕರ್ ಇದನ್ನ ಸ್ಥಾಪನೆ ಮಾಡಿ ಹೊರಡಿಸ್ತಾರೆ. ಆದ್ರೆ ಅದನ್ನ ಮುಂದುವರ್ಸ್ಕೊಂಡು ಬಂದವರು ಮಾತ್ರ ಗೋಪಾಲ್ ಕೃಷ್ಣ ಗೋಖಲೆ ಅವರು. ಕೆಲ ಹಂತಗಳಲ್ಲಿ ಬಾಲಗಂಗಾಧರ್ ತಿಲಕ್ ಕೂಡ ಅದರ ಒಂದು ಸಂಪಾದಕೀಯ ಭಾಗವನ್ನ ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಇನ್ನು ಅಮೃತ್ ಬಜಾರ್ ಪತ್ರಿಕಾ ಬಂದ್ರೆ ಸಾವಿರದ ಎಂಟುನೂರ ಅರವತ್ತೆಂಟು ಶಿಶಿರ್ ಕುಮಾರ್ ಘೋಷ್ ಮತ್ತೆ ಮೋತಿಲಾಲ್ ಘೋಷ್ ಅವರು ಆರಂಭಿಸ್ತಾರೆ. ಇದು ಬಂಗಾಳಿ ಮತ್ತೆ ಇಂಗ್ಲಿಷ್ ಭಾಷೆಯಲ್ಲಿ ಪ್ರಕಟವಾಗಿದ್ದಂತ ಒಂದು ಶ್ರೇಷ್ಠವಾದಂತ ಪತ್ರಿಕೆ ಇದು. ಇನ್ನು ದೀನಬಂಧು ಪತ್ರಿಕೆ ಕೂಡ ಅಷ್ಟೇ, ಇದು ಸಾವಿರದ ಎಂಟುನೂರ ಎಪ್ಪತ್ತೇಳು ಪುಣೆಯಿಂದ ಮರಾಠಿ ಭಾಷೆಯಲ್ಲಿ ಕೃಷ್ಣರಾವ್ ಭಲೇಕರ್ ಅವರು ಅದನ್ನ ಸ್ಥಾಪನೆ ಮಾಡಿದ್ರು. ಇದನ್ನ ಜ್ಯೋತಿರಾವ್ ಫುಲೆ ಅವರು ಸತ್ಯಶೋಧಕ ಸಮಾಜದ ನೆರವಿನಲ್ಲಿ ಮುಂದುವರ್ಸ್ಕೊಂಡು ಬರ್ತಾರೆ. ನಂತರ ನಾರಾಯಣ್ ಮೆಗಾಜಿ ಲೋಖಂಡೆ ಅವರು ಸಾವಿರದ ಎಂಟುನೂರ ಎಂಬತ್ತರಿಂದ ಮುಂಬೈಯಿಂದ ಇದನ್ನ ಹೊರಡಿಸಿದ್ರು ಅಂತ ಕೂಡ ಹೇಳಲಾಗುತ್ತೆ. ಸೊ ನೆಕ್ಸ್ಟ್ ಬಂದು very important sixth question, Ghadar ಪಕ್ಷ ಸ್ಥಾಪನೆಯಾದ ತಿಂಗಳು ಮತ್ತೆ ವರ್ಷ ಕೇಳಿದ್ದಾರೆ. ವೆರಿ ಇಂಪಾರ್ಟೆಂಟ್ ನೋಡಿ, ನವೆಂಬರ್ ಒಂದು nineteen fourteen, November four nineteen eleven, November two nineteen twelve, November one nineteen thirteen ಅಂತ ಕೊಟ್ಟಿದ್ದಾರೆ. ನಿಮ್ಮ ನೆನಪಿರ್ಲಿ, ಈ ಪ್ರಶ್ನೆಗೆ ನೀವು ಆ ನಾನು ಹೇಳ್ತೀನಿ ಭರವಸೆ ಮುಖಾಂತರ ತಾವೆಲ್ಲರೂ ಕೂಡ ಇದಕ್ಕೆ ಒಂದು ಅಬ್ಜೆಕ್ಷನ್ಸ್ ಹಾಕ್ಸ್ಬೋದು. ಯಾಕೆಂದ್ರೆ ಗದರ್ ಪಕ್ಷ ಸ್ಥಾಪನೆ ಆಗಿದ್ದ ಡೇಟ್ ಅಲ್ಲಿ ಎಲ್ಲೂ ಇಲ್ಲ. ಸೊ ಗದರ್ ಪಾರ್ಟಿ ಸ್ಥಾಪನೆ ಆಗಿದ್ದು, ಪಕ್ಷ ಸ್ಥಾಪ ರಾಜಕೀಯ ಪಕ್ಷ ಸ್ಥಾಪನೆ ಆಗಿದ್ದು ಹದಿನೈದು ಜುಲೈ ನೈನ್ಟೀನ್ ತರ್ಟೀನ್ ಅಲ್ಲಿ ಮೋಹನ್ ಸಿಂಗ್ ಬಕ್ನಾ ನೇತೃತ್ವದಲ್ಲಿ ಸುಮಾರು ಒಂದು ಹದಿಮೂರು ಜನರು ಸೇರ್ಕೊಂಡ್ಬಿಟ್ಟು ಈ ಗದರ್ ಪಾರ್ಟಿಯನ್ನ ಸ್ಯಾನ್ ಫ್ರಾನ್ಸಿಸ್ಕೋನಲ್ಲಿ ಸ್ಥಾಪನೆ ಮಾಡ್ತಾರೆ. ಸೊ ಅದಾದ ನಂತರ ದಿ ಗದರ್ ಅಂತಕ್ಕಂತಹ ಒಂದು ಸಾಪ್ತಾಹಿಕ ಪತ್ರಿಕೆ, ಓಕೆ, the Ghadar ಅಂತಕ್ಕಂಥ ಸಾಪ್ತಾಹಿಕ ಪತ್ರಿಕೆ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಹೊರಡಿಸಿದ್ದು ಒಂದು ನವೆಂಬರ್ ನೈನ್ಟೀನ್ ಥರ್ಟೀನ್ ಅಲ್ಲಿ ಆ ಹೊರಡಿಸಿದ್ರು. ನೋಡಿ, ಇಲ್ಲಿ ಗದರ್ ಸಾಪ್ತಾಹಿಕ ಪತ್ರಿಕೆ ಹೊರಡಿಸಿದ್ ಮಾತ್ರ ಒಂದು ನವೆಂಬರ್ ನೈನ್ಟೀನ್ ಥರ್ಟೀನ್ ಇದೆ. ಸ್ಥಾಪನೆ ಆಗಿದ್ದು ಹದಿನೈದು ಜುಲೈ. ಹಾಗಾಗಿ ಗದರ್ ಪಕ್ಷ ಕೇಳಿರೋದ್ರಿಂದ, it's A party ಕೇಳಿರೋದ್ರಿಂದಾಗಿ ಹದಿನೈದು ಜುಲೈ ನೈನ್ಟೀನ್ ಥರ್ಟೀನ್ ನಿಮ್ಗೆ ಆಪ್ಷನ್ ಅಲ್ಲಿ ಇಲ್ಲ. ಹಾಗಾಗಿ ಆ ಒಂದು ಗದರ್ ಪಕ್ಷದ ಒಂದು ತೀವ್ರತರವಾದ ಹೋರಾಟ ಅಂದ್ರೆ ಕೋಮಾಘಾಟ ಮಾರು ಘಟನೆ ನಮ್ಮೆಲ್ಲರಿಗೂ ಗೊತ್ತಿದೆ. ಸೊ ನೈನ್ಟೀನ್ ಫೋರ್ಟೀನ್ ರಲ್ಲಿ ನಡೆದಂತ ಘಟನೆ. ಸೊ ಇಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರಗಳನ್ನ ತಾವೆಲ್ಲರೂ ನೋಡ್ಬೇಕು. ಕೋಮಾಘಾಟವಾರು ಘಟನೆ ಕೂಡ ನಿಮ್ಗೆ ನಮ್ಮ ಪ್ಲೇಲಿಸ್ಟ್ ಅಲ್ಲಿ ಕೂಡ ವಿಡಿಯೋಗಳಿದೆ, ನೋಡಿ ಎಂಜಾಯ್ ಮಾಡಿ. ಸೊ ಕಾಣ್ತಾ ಇರೋ ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಮಾಡ್ಬಿಟ್ಟು ಬಹಳ ಅದ್ಭುತವಾದಂತ ವಿಡಿಯೋಗಳಿಗೆ ನೀವು ನಮ್ಮನ್ನ ಸ್ಫೂರ್ತಿ ಅಕಾಡೆಮಿನ ಸಬ್ಸ್ಕ್ರೈಬ್ ಮಾಡ್ತೀರಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you, bye.